Hi friends, welcome to my channel. ಬನ್ನಿ ಎಲ್ಲ ಪಾರಿವಾಳ ಆಚೆ ಬಿಡೋಣ, ಮತ್ತು ಈ ಕಡೆದು ಬಿಡೋಣ ಇವಾಗ. ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ಬೋದು, ಈಗ ತಾನೇ ಎಲ್ಲ ಆಚೆ ಕಡೆ ಬಿಡ್ತಾಯಿದ್ದೀನಿ. ಎಲ್ಲ ಒಂಚೂರು ಎಲ್ಲ ಬಿಸಿಲಿಗೆಲ್ಲ ಹೋಗ್ತಾ ಇದ್ದಾವೆ. ಮತ್ತು ಇವತ್ತು ನಮ್ಮ ಲಾಫ್ಟಲ್ಲಿ ಮತ್ತೇನು ಅಪ್ಡೇಟ್ ಇದೆ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹ್ಞೂ ಆಲ್ರೆಡಿ ಫೀಡ್ ಹಾಕಿದ್ದೀನಿ ನಾನು ಅವಾಗೇ. ಮತ್ತು ಕಡಲೆಕಾಳು ಕೊಡ್ತಾಯಿದ್ದೀನಿ ಇವತ್ತು, ನೋಡ್ಬೋದು. ಕೆಲವೊಂದು ಮತ್ತೆ ಇದರಲ್ಲಿ ಸೇಲ್ ಆಗಿದೆ, ನೋಡ್ಬೋದು ನೀವು. ಬ್ಲ್ಯಾಕ್ ಎಲ್ಲ ಇದ್ದಿತ್ತು ಕೆಲವೊಂದು, ಅವೆಲ್ಲ ಸೇಲ್ ಆಗಿದೆ ಇವಾಗ. ಬ್ಲ್ಯಾಕು ಮತ್ತು ವೈಟ್ ಬಂದಿತ್ತಲ್ಲ, ಅದ್ರ ಜೋಡಿ ಒಂದು ತೋರಿಸ್ತೀನಿ ರೀ. ಅಲ್ಲಿ ಇದೆಯಲ್ಲ, ಅದ್ರ ಜೊತೆ ಒಂದು ಬ್ಲ್ಯಾಕ್ ಇತ್ತಲ್ಲ ಸೇಮ್ ಟು, ಅದು ಸೇಲ್ ಆಗಿದೆ.
ನಮ್ಮ ಲಾಫ್ಟಲ್ಲಿ ನೋಡೋದಾದರೆ ಏನು ಅಪ್ಡೇಟ್ ಇದೆ ಅಂತ ನೋಡೋಣ ಬನ್ನಿ. ಫಸ್ಟ್ ಟೈಮ್ ಹೇಳಿದೆ, ಇನ್ನೊಂದು ವಾರದಲ್ಲೆಲ್ಲ ಮರಿ ಬರುತ್ತೆ ಅಂದ್ಬಿಟ್ಟು, ಬಟ್ ಇದು ಇನ್ನೂ ಬಂದಿಲ್ಲ. ಇದು ಕೂಡ ಬಂದಿಲ್ಲ, ಇದು ಕೂಡ ಬಂದಿಲ್ಲ. ಲಾಸ್ಟ್ ಟೈಮ್ ಇದು ಒಂದೇ ಮೊಟ್ಟೆ ಇಟ್ಟಿತ್ತು ಅಂತ ಹೇಳಿದ್ನಲ್ಲ, ಇದು ಕೂಡ ಬಂದಿದೆಯಲ್ಲ ಅಂದ್ಬಿಟ್ಟು ನೋಡ್ಬೇಕು, ಬಟ್ ಬರಬೇಕಾಗಿತ್ತು, ಇನ್ನೂ ಬಂದಿಲ್ಲ. ಈ ಕಡೆ ಬಂದರೆ ನೋಡಿ ಫ್ರೆಂಡ್ಸ್, ಇದು ಒಂದು ಮೊಟ್ಟೆ ಇಟ್ಟಿದೆ ಇವಾಗ. ಬಹುಶಃ ನಿನ್ನೆ ಇಟ್ಟಿರ್ಬೋದು ಇದು ಮೊಟ್ಟೆ. ಈ ವಾರದಲ್ಲೆಲ್ಲ ಮೊಟ್ಟೆ ಬರುತ್ತೆ, ನೋಡ್ಬೇಕು ಈ ಟೈಪ್ ಯಾವ ಥರ ಕಲರ್ ಬರುತ್ತೆ ಅಂದ್ಬಿಟ್ಟು. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನಮ್ಮ ವಿಡಿಯೋ ಯಾರು ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನೀರಿಟ್ಟ ತಕ್ಷಣ ಸ್ನಾನ ಮಾಡ್ತಾಯಿದ್ದೇವೆ. Okay friends, thank you for watching. ಇದೇ ರೀತಿ ನಾವು ವಿಡಿಯೋ ನೋಡ್ತಾ ಇರಿ. Okay friends, bye.